ಐಷಾರಾಮಿ ಉದ್ಯಮಿಗಳು ಹಾಗೂ ಐಷಾರಾಮಿ ವ್ಯಕ್ತಿಗಳನ್ನು ಟಾರ್ಗೆಟ್ ಮಾಡಿ ಸುಮಾರು 200 ಕೋಟಿಗೂ ಅಧಿಕ ವಂಚನೆಯನ್ನು ಮಾಡಿರುವಂತಹ ಆರೋಪಿಯೊಬ್ಬನನ್ನು ಮಂಗಳೂರು ನಗರ ಪೊಲೀಸರು ಬಂಧಿಸಿದ್ದಾರೆ. ಜಪ್ಪಿನಮೊಗರು ನಿವಾಸಿ ದುಬಾಯ್ಸ್ ರೋಷನ್ ಸಲ್ದಾನ ಬಂಧಿತ ಆರೋಪಿ. ತಾನು ಉದ್ಯಮಿ ಎಂದು ಹೊರ ರಾಜ್ಯ, ಹೊರ ಜಿಲ್ಲೆಯ ಶ್ರೀಮಂತ ವ್ಯಕ್ತಿಗಳನ್ನು ಟಾರ್ಗೆಟ್ ಮಾಡಿಕೊಂಡು ಸಾಲ ನೀಡುವ ನೆಪದಲ್ಲಿ ತನ್ನ ಜಪ್ಪಿನಮೊಗರಿನ ಐಷಾರಾಮಿ ಬಂಗಲೆಗೆ ಕರೆತಂದು ವ್ಯವಹರಿಸುತ್ತಿದ್ದ. ಈತನ ಬಂಗಲೆ ಜೀವನ ಶೈಲಿಗೆ ಮೋಡಿಯಾದ ಉದ್ಯಮಿಗಳು ವ್ಯವಹಾರದ ಮಾತು ಕುದುರಿಸಿದಾಗ ಪ್ರತಿಯೊಂದು ವ್ಯವಹಾರದಲ್ಲೂ 5ರಿಂದ 100 ಕೋಟಿ ರೂಪಾಯಿವರೆಗೆ ವ್ಯವಹಾರವನ್ನು ಕುದುರಿಸುತ್ತಿದ್ದ. ಬಳಿಕ ಸಾಲ ನೀಡಲು ಸ್ಟ್ಯಾಂಪ್ ಚಾರ್ಜ್ ಇತ್ಯಾದಿಗಳಿಗಾಗಿ 4-5 ಕೋಟಿಗಳಷ್ಟು ಹಣವನ್ನು ಬೇಡಿಕೆ ಇಡುತ್ತಿದ್ದ. ಈ ಹಣ ಸಿಗುತ್ತಿದ್ದಂತೆ ಮತ್ತೆ ಕಣ್ಮರೆಯಾಗುತ್ತಿದ್ದ ಎನ್ನುವಂತಹ ಮಾಹಿತಿಗಳಿರುವಂಥದ್ದು. ಕಳೆದ ಹಲವಾರು ವರ್ಷಗಳಿಂದ ಹಲವಾರು ಉದ್ಯಮಿಗಳ ಹಾಗೂ ಹಲವಾರು ಶ್ರೀಮಂತರಿಂದ ಸುಮಾರು 200 ಕೋಟಿಗೂ ಅಧಿಕ ಹಣಗಳ ವಂಚನೆಯನ್ನು ಮಾಡಿದ್ದಾನೆ ಎನ್ನುವಂತಹ ಮಾಹಿತಿ ಇದೆ. ಮನೆಯ ಸುತ್ತಮುತ್ತ 10ಕ್ಕೂ ಅಧಿಕ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಂಡಿದ್ದ. ಪೊಲೀಸರು ಬಂದಾಗ ಸಿಸಿ ಕ್ಯಾಮೆರಾದಲ್ಲಿಯೇ ನೋಡಿಯೇ ಎಸ್ಕೇಪ್ ಕೂಡ ಆಗುತ್ತಿದ್ದ ಎನ್ನಲಾಗಿದೆ. ಅದೇ ರೀತಿ ಮನೆಯ ಒಳಗೆ ಅಡಗುದಾಣಗಳನ್ನು ನಿರ್ಮಿಸಿಕೊಂಡು ಅಲ್ಲಿ ಬಚ್ಚಿಟ್ಟು ಕುಳಿತುಕೊಳ್ಳುತ್ತಿದ್ದ. ಈ ಅಡಗುದಾಣ ಸಾಮಾನ್ಯ ಗೋಡೆಯಂತಿದ್ದು, ಇದನ್ನು ಪೊಲೀಸರು ದಾಳಿ ವೇಳೆ ಒಡೆದು ಒಳನುಗ್ಗಿದ್ದಾರೆ.